ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲೂ ಕೂಡ ರೆಡಿ ಮಾಡಿದ್ದೀನಿ. ಇಲ್ಲಿಂದ ತಗೊಂಡಾಗೆಲೆ, ನನ್ನ ಮೂತಿಯಿಂದ ಅಲ್ಲ. ರೀಲ್ಸ್ ಮಾಡ್ಕೊಡೆ ನನಗೆ.
ರೀಲ್ಸ್.
ಅವಳಿಗೆ.
ಒಂದ್ಸರಿ ಆಡ್ಬೋದು, ಎರಡು ಸರಿ ಆಡ್ಬೋದು.
ಏಯ್ ಮಾ, ಇವತ್ತೇನು ಸ್ಪೆಷಲ್? ಈ ಥರ ರೆಡಿ ಆಗ್ಬಿಟ್ಟಿದ್ಯಾ ಅಪರೂಪ ಸ್ಯಾರಿ. ಅಕ್ಕ, ಏನು ಮಾಡ್ತಿದ್ಯಾ ಸ್ಪೆಷಲ್ ಇವತ್ತು? ಸೊ ಇವತ್ತು ಸ್ಪೆಷಲ್ ಯಾರು ಹೇಳ್ತಾ ಇಲ್ಲ, ಮೋಸ್ಟ್ಲಿ ಗೊತ್ತಿಲ್ವೇನೋ.
ಯಾರು ಹೇಳ್ತಿಲ್ಲ ಅಲ್ಲ, ಬ್ಯುಸಿ ಇದ್ದಾರೆ ಎಲ್ರು ಈಗ. ದೀಪ ಹಚ್ಚೋದ್ರಲ್ಲಿ ಬ್ಯುಸಿ ಇದ್ದಾರೆ.
ಓಕೆ, ನಾನು ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀವಿ. ಇದು ದೀಪ ಎಲ್ಲ ಹಚ್ಚೋದು ಯಾವ ಯಾವ ಹಬ್ಬ ಅಂತ ನೀವೇ ಹೇಳಿ. ನಾನು ಬ್ಯುಸಿ ಇದ್ದೀನಿ, ಅಕ್ಕನೂ ಬ್ಯುಸಿ ಇದ್ದಾರೆ,
ಅಯ್ಯೋ,
ಕಷ್ಟಪಟ್ಟು ಹಾಕೊಂಡಿದ್ದೀನಿ ಡ್ರೆಸ್ಸು.
ಅಮ್ಮನೂ ಬ್ಯುಸಿ ಇದ್ದಾರೆ. ಇದು ನನ್ನ ಕಾಸ್ಟ್ಯೂಮ್.
ಉಗಿಸ್ಕೊಂಡು ಉಗಿಸ್ಕೊಂಡು ಹಾಕೊಂಡು ಹೋಗೋದು.
ಆ ಯಾರು?
ನಿನ್ಗೆ ಹೇಳಲಿಲ್ಲ ಕಣವ.
ಹಾಂ,
ನಾನು ಉಗಿಸ್ಕೊಂಡಿಲ್ಲ.
ಅಕ್ಕ ಉಗಿಸ್ಕೊಂಡ್ಲಿ ಫ್ರೆಂಡ್ಸ್, ಉಗಿಸ್ಕೊಂಡ್ಲಿ ಫ್ರೆಂಡ್ಸ್.
ಓ
ಸೊ ಫ್ರೆಂಡ್ಸ್, ಕಮೆಂಟ್ ಮಾಡಿ. ನಾನು ಐಡಿಯಾ ಕೊಟ್ಟೆ ದೀಪ ಇಲ್ಲಿ ಸೈಡಲ್ಲೆಲ್ಲ ಮಾಡೋಣ ಅಂತ, ಹಾಗೆ ಎರಡು ನಾನೇ ಮಾಡಿದೆ.
ಸಕಲಾಗಿರೋದು ಹಾಕೊಂಡು ಹೋಗು.
ನೋಡಿ ಫ್ರೆಂಡ್ಸ್.
ಶೆಕೆನೇ ಆಗ್ತಾ ಇದೆ.
ಮಾ, ಗಣಪನ ಒಂಚೂರು ಮೂವ್ ಮಾಡು.
ಹಾಕೊಳ್ಳ.
ಯಾಕೆ
ಮತ್ತೆ ಹಚ್ಚು.
ಯಾವಲ್ಲಿ ಹೇಳು? ಮುಖ ತೋಸೆ ಇಲ್ಲಿ, ಮುಖ ತೋಸೆ.
ಇನ್ನೂ ನಡುಕ್ತಾಳು ಹೋಗತ್ತಾಗಿ. ಅಯ್ಯೋ, ಹಚ್ಚುತ್ಯಾ ಬುಲ್ಡಿಗೆ? ಸುಮ್ಮನೆ ಬರೀ ನೀನು ಈ ಕಡೆ ಬರೀ, ಈ ಕಡೆ ಹಚ್ಚು ಹಚ್ಚು.
ನಾನೊಂದು ಹಚ್ಲಾ? ನಾನೊಂದು ಹಚ್.
ದೀಪನೇ ಹರಿಸ್ತಾವಳೆ
ಮತ್ತೆ ಹಿಂಗೆ ತಾನೇ ಇಟ್ಕೊ.
ನೋಡು, ಹಂಗೆ ಹೆಂಗ್ ಅಲ್ಲಾಡಿಸ್ತಾವಳೆ ಅಂದ್ರೆ.
ಸೈ ನಂದು.
ಹಿಡ್ಕೊ ಹಿಡ್ಕೊ ಪ್ಲೀಸ್.
ಏಯ್ ಬರೇ, ಕೆಳಗೆ ಕೂತ್ಕೊಳ್ಳೆ, ಕೆಳಗೆ ಕೂತ್ಕೊಳ್ಳ. ರೀಲ್ಸ್ ಸಿಗ್ಬೇಕು ಕಣೆ, ಅದಕ್ಕೆ.
ನಿಮ್ಮಿಬ್ರದ್ದು ನಗದು ಆಯ್ತಾ?
ಸುಮ್ಮನೆ ಮಾತಾಡ್ತಾ ಇರ್ತೀವಿ. ನಾನು ಸುಮ್ಮನೆ ನಗ್ಸ್ತಾ ಇದ್ದೀನಿ, ನಗ್ತೀನಿ.
ನಾನೇ ನಗ್ಸ್ಲಿ, ಇವಳೇನು
ಏನು ಏನು?
ಬಂತು ಬಂತು.
ಇನ್ನೊಂದ್ಸತಿ ಹೇಳು.
ಈ ಅಂತ ಬರುತ್ತಲ್ಲ. ಅಕ್ಕಯ್ಯ, ರೀಲ್ಸ್ ಮಾಡ್ಕೊಡೆ ನನಗೆ.
ರೀಲ್ಸ್.
ಬಾ ಇಲ್ಲಿಂದ, ಬೈ ಬೈ.
ಜಾಮೂನ್ ಕಟ್.
ಇಲ್ಲಿಂದ ತಗೊಂಡಾಗೆಲೆ, ನನ್ನ ಮೂತಿಯಿಂದ ಅಲ್ಲ. ಈ ಥರ ಸಿಲ್ವರ್ ಕೋಟಿಂಗ್ ಜ್ಯುವೆಲ್ರಿ ಹಾಕಿದ್ದೀನಿ, ಮಲ್ಟಿ ಕಲರ್ ಇದೆ, ತೋರಿಸ್ತೀನಿ. ಸೊ ಈ ಥರ ಬರುತ್ತೆ ಇಯರಿಂಗ್ಸು. ಮತ್ತು ನನ್ನ ಬ್ಯಾಂಗಲು ಕೂಡ ಸೇಮ್ ಮ್ಯಾಚಿಂಗ್ ಬರೋ ಥರ ಈ ಥರ ಮಾಡಿದ್ದೀನಿ. ಬೈ, ಸ್ವಲ್ಪ ಬೈ ಕಡೆ. ಇದು ಬಂದು ಸ್ಯಾರಿ, ಸಿಂಪಲ್ ಸ್ಯಾರಿ ಆಗಿರುತ್ತೆ ಇದು. ಮತ್ತು ಇಲ್ಲಿ ಏನೇನೋ ಇರುತ್ತೆ, ಹೇಳಿ ಮೇಡಮ್. ಇನ್ನು ಸಿಂಗಲ್ ಪಿನ್ ಮಾಡಿದ್ದೀನಿ ನಾನು ಈ ಸ್ಯಾರಿ. ಇದು ಬ್ಲೌಸ್ ಬಂದು ಫುಲ್ಲು ಹೈ ಕಾಲರ್ ನೆಕ್ ಇಟ್ಟಿಸಿ ಹೊಲ್ಸಿದ್ದು ಆಗಿದೆ. ಈ ಸ್ಯಾರಿಗೆ ಆಲ್ರೆಡಿ ಒಂದು 5 ಟು 6 ಇಯರ್ಸ್ ಆಗಿದೆ ಅಷ್ಟೆ.
ಏನ್ ಬೇಕಾದ್ರೂ
ಕೈಯನ್ನು ಮುಚ್ತಿದ್ಯಾ?
ಸುಮ್ಮನೆ ಇರು.
ನೋಡಮ್ಮ, ಹೊಡಿಯಮ್ಮ ಅವಳಿಗೆ.
ಒಂದ್ಸರಿ ಹೇಳ್ಬೋದು, ಎರಡು ಸಲ ಹೇಳ್ಬೋದು. ನಾವು ಬರ್ಕೊಂಡ್ರೆ ಹೊಡೆಯೋದೇ.
ನಾನು ಕೂಡ.
ನೀನೇನೋ ಕಾಸ್ತಾ ಇದೆಯಾಗಲೇ?
ಅಷ್ಟೇ ಇದೆ.
ಅದೇ ಯಾಕೆ?
ಬರ್ಕೊಂಡು ಅದೇ ಅಷ್ಟು.
ಹೆಂಗ್ ಚಚ್ಚಬೇಕು ಅನ್ನಿಸ್ತೈತೆ ಅಂದರೆ ನನಗೆ.
ನಾನೇನ್ ಮಾಡ್ದೆ? ಆಸ್ತಾ ಇದೀನಿ.
ಯಾರು 9 ಗಂಟೆಗೆ ಹಾಸ್ಕೊಂಡು ಯಾವ ಕೆಲ್ಸಕ್ಕೆ ಹೋಗ್ಬೇಕೆ ಬೆಳಗ್ಗೆ ಎದ್ದು ನೀನು? ಹೇಳು. ಅದು ರಜಾ ಇದೆ. ಏನು ಇಷ್ಟ ಆಗಬೇಕು? ಏನು ಇಷ್ಟ ಆಗಬೇಕು? ಹಬ್ಬದಿ. ಅಯ್ಯೋ ಅಯ್ಯೋ, ಇದೆಲ್ಲ ಇದಾಗ್ತಾ ಐತಲ್ಲ ಮಗ, ಹೆಂಗೆ ಮಾಡೋದು ಇದನ್ನ? ಫುಲ್ ದೀಪ ಇದಾಗ್ಬಿಟ್ಟೈತೆ. ಇದು ಫುಲ್ ಹತ್ಕೊಂಡು ಉರ್ದೋಗ್ತಾ ಐತೆ. ಇದು ಇದು ಮಾಡೋಕ್ಕೆ ಆಗ್ತಾ ಇಲ್ಲ. ಬಿಸಿ ಬೇರೆ ಐತೆ. ಪೆನ್ಸಿಲಾಗಿ ಮಾಡ್ತಾ.
ಇದು
ಈ ದೀಪ ಫುಲ್ ಅದು ಒಳಗಡೆ ಫುಲ್ ಉರಿತೈತೆ.
ಅರದ.
I, of ಮಾಡ್ಬೇಡ, ಸುಮ್ಮನೆ ಇರು. ನೋಡಿ, ಹಬ್ಬದ ದಿವಸನೂ ಯಾವ ಡ್ರೆಸ್ಸಲ್ಲಿದ್ದಾಳೆ. ತಿರ್ಗಿ ಒಂದ್ಸರಿ
ಮಾ ಲಾಶಿನ್ ರೆಡಿ ಐತೆ, ಹಚ್ಲಾ? ಮಸ್ತಾಗಿರುತ್ತೆ.
ಹಚ್ಬಿಡತ್ತ. ಈ ಡ್ರೆಸ್ಸಲ್ಲಿ ಪಟಾಕಿ ಹಚ್ಚುತ್ತಾಳ ಅಂತ ಹೇಳು.
ಯಾರು ಹೇಳಿದ್ದು? ಯಾವ ಡ್ರೆಸ್ ಎಲ್ಲ ಹಚ್ಕೊಂಡು?
ಅಲ್ಲ, ಓಕೆ, ಹಬ್ಬದ ದಿವಸ ಆದ್ರೂ ಒಂದು ಡ್ರೆಸ್ ಹಾಕೊಂಬೋತಾನೆ. ಬಲ್ವಂತ ಮಾಡೋದು ಯಾವುದೋ ಒಂದು ಡ್ರೆಸ್ ಹಾಕ್ಸಿದೀನಿ ಬಾರೆ ಬಾರೆ ಅಂತ. ಹಾಂ, ಡ್ರೆಸ್ಸೇ ಹಾಕೋತಾ ಇಲ್ಲ. ಇವತ್ತು ಟಿ ಶರ್ಟ್ ಪ್ಯಾಂಟ್ ಮನೆ ತಾವು ಇರೋದೇ ಹಾಕೊತಾ ಇದ್ದಾಳೆ. ಪಟಾಕಿ ಮಾತ್ರ ಹೊಡೆಯಕ್ಕೆ ಹೋಗ್ತಾಳೆ.
ಇವಳು ಪಟಾಕಿ ತಂದೋಳು, ಪಟಾಕಿ ಹೊಡಿತೀನಿ ಅಂತ ಪಟಾಕಿ ತಂದೋಳು ಇವಳು. ಒಂದು ಹಚ್ಚುತ್ತಾ ಇಲ್ಲ ಪಟಾಕಿನ, ಬಲವಂತವಾಗಿ ಕೊಡಬೇಕು.
ಮಾ, ಎರಡು ಹಚ್ಚುತ್ತೀನಿ, ಸುಮ್ಮನೆ.
ಅದು ಬೈ ಬೈದಲ್ಲಿ ಎದ್ರುಕೊಂಡು ಎದ್ರುಕೊಂಡು, ಅದೇನೋ ಎದ್ರುಕೊಂಡು.
ಎರಡು ಹಚ್ಚುತ್ತೀನಿ.
ಇವಳು ಡ್ರೆಸ್ನ ಹುಡಿಕೊಂಡು ಹುಡಿಕೊಂಡು ಹಾಕು ಹಾಕು ಅಂತಾಳೆ. ಅವಳು ಹುಡುಕಿ ಕೊಟ್ಟರೂ ಹಾಕೊಳ್ಳಲ್ಲ. ನಮ್ಮನೇಲಿ ಹೆಂಗಿದಾವೆ ನೋಡಿ.
ಅಷ್ಟೇ ಟೂಸ್ ಎಲ್ಲಾದುವೆ.
ಮುಗೀತಾ? ಸಮಾಧಾನ ಆಯ್ತಾ?
ಇಲ್ಲ.
ಸರಿ ಬಾ, ಒಂದೆರಡು ವೀಡಿಯೋ ಫೋಟೋ ತೆಗಿ ಬಾ ಒಂದೆರಡು.
ಇಲ್ಲ. ಇಲ್ಲ, ನಿನ್ ಸೈಕಲ್ಗೆ ಇನ್ನೂ ಹಚ್ಚಿಲ್ಲ.
ಸೈಕಲ್ಗೆ.
ಹಾ, ನೀನು ಹೇಳಿದ್ದೆ, ಅದಕ್ಕೋಸ್ಕರನೇ ಸೈಕಲ್ ಕೀನು ತಂದಿದ್ದು.
ಮಾ, ಆಫ್ ಮಾಡ್ಲಾ?
ಏಯ್, ಏನಕ್ಕೆ ಆಫ್ ಮಾಡ್ತೀಯ? ಸುಮ್ಮನೆ ಇರ್ಬೇಡ.
ಮಾ, ಬ- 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 ಬ.
ಸೈಕಲ್ಲಿಗೆ ಚೈನ್ ಅಂತ ತಂದವಳೆ, ಅದನ್ನ ಸೈಕಲಿಗೆ ಹಾಕಲ್ಲ, ಅವತ್ತಕ್ಕೂ ಮುಂಚೆ ಇವಳಿಗೆ ಹಾಕ್ತೀನಿ ನಾನು.
ಆದ್ರೆ ಬಿಡ್ಸ್ಕೊ, ನನಗೆ ಲಾಕ್.
ನೋಡ್ರಪ್ಪ, ಇದು ನಮ್ಮನೆ ಕತೆ. ಕೈಯೇ ನೋವು ಬಂದ್ಬಿಡ್ತು ನನಗೆ ಫೋನ್ ಹಿಡ್ಕೊಂಡು ಹಿಡ್ಕೊಂಡು. ನಿಮ್ಮ ಮನೆ ಕತೆಗಳು ಏನೇನೋ ನನಗಂತೂ ಗೊತ್ತಿಲ್ಲ.
ಏ, ಕೊಡು ಕೊಡು. ನಂಗೆಲ್ಲ ಬೇಕು.
ಬಟ್ಟು ನಮ್ಮ ಮನೇಲಿ ಹೆಣ್ಮಕ್ಳಿದ್ದು ಹೆಣ್ಮಕ್ಳಿಲ್ಲ ಅನ್ನೋ ಥರ ಇರ್ತೀವಿ.
ಎಲ್ಲ ಬೇಕು.
ಲೇ ಅಪ್ಪ, ನಾನು ತಗೊಂಡ್ಬೇಕಿತ್ತು.
ಇವಳಂತೂ ಫುಲ್ ಅಪೋಸಿಟು, ಅವಳಿಗೆ ಇವಳು ಅಪೋಸಿಟು. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲೂ ಕೂಡ ರೆಡಿ ಮಾಡಿದ್ದೀನಿ. ಇದು ನಮ್ಮನೇದು ಒಂದನೇ ದೀಪ, ಎರಡನೇ ದೀಪ.
ಎರಡನೇ ದೀಪ.
ಅಯ್ಯಯ್ಯ, ಯಾಕೆ
ಸರಿ,
ಕಾಣಿಸ್ತಾ ಇದೆ?
ಏನು ಕಾಣೋದಿಲ್ಲ ಕಲರು ಈಗ ನೋಡಿ.
ಪರವಾಗಿಲ್ಲ, ಒಂದು ನಿಮಿಷ ಇರ್ತೀಯಾ?
ಅಮ್ಮ, ಹೇಳ್ಬೇಕು ತಾನೆ?
ತಲೆ ತಿಂತಾವ್ರೆ ಅಂದ್ರೆ ಆಗ್ಲಿಂದ ಏನೇ
ಹೇಳ್ಬೇಕು ತಾನೆ ಸುಡ್ತೈತಂತ?
ನಂಗೆ ಗೊತ್ತಿಲ್ಲ. ಬುಜ್ಜು ಹಿಂಗೆ ರೆಡಿ ಆಗೋಳು ಅಷ್ಟೇ, ಸಿಂಪಲಾಗಿ ಇದು ರೆಡಿ ಮಾಡೋದೇ ಆಗೋಯ್ತು. ಇದು ಕೆಳಗಡೆ ಈ ಥರ ರಂಗೋಲಿ ಮಾಡಿದ್ದೀನಿ. ಗಣೇಶನ ದೀಪ ಇಟ್ಬಿಟ್ಟು ಕ್ಯಾಂಡಲ್ಸ್ ಇಟ್ಟಿದ್ದೀನಿ ಅಷ್ಟೇ. ಮತ್ತು ಇಲ್ಲೂ ಒಂದು ಗಣೇಶಂದಿತ್ತು, ಇದರಲ್ಲಿ ಫ್ಲವರ್ ಇಟ್ಟು ಇದನ್ನು ಈ ಥರ ಮಾಡಿದ್ದೀನಿ. ಮತ್ತು ಇಲ್ಲೊಂದು ಇದು ಈ ಥರ ಮಾಡಿದ್ದೀನಿ. ಸೊ ಬುಜ್ಜು ತೋರ್ಸು, ಯಾವ ಥರ ರೆಡಿ ಆಗಿದೆಯಾ? ವಾ, ಇನ್ನೂ ಮೇಕಪ್ ಮುಗ್ದಿಲ್ಲ ಅಕ್ಕೊಂದು. ಕೆರ್ಕತಾನೆ ಇರು, ಕೆರ್ಕತಾನೆ ಇರು. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲೂ ಕೂಡ ರೆಡಿ ಮಾಡಿದ್ದೀನಿ. ಇದು ನಮ್ಮನೇದು ಒಂದನೇ ದೀಪ,
ಎರಡನೇ ದೀಪ.
ಎರಡನೇ ದೀಪ. ಅಯ್ಯಯ್ಯ, ಯಾಕೆ
ಸರಿ,
ಕಾಣಿಸ್ತಾ ಇದೆ?
ಏನು ಕಾಣೋದಿಲ್ಲ ಕಲರು ಈಗ ನೋಡಿ.
ಪರವಾಗಿಲ್ಲ, ಒಂದು ನಿಮಿಷ ಇರ್ತೀಯಾ?
ಅಮ್ಮ, ಹೇಳ್ಬೇಕು ತಾನೆ?
ತಲೆ ತಿಂತಾವ್ರೆ ಅಂದ್ರೆ ಆಗ್ಲಿಂದ ಏನೇ
ಹೇಳ್ಬೇಕು ತಾನೆ ಸುಡ್ತೈತಂತ?
ನಂಗೆ ಗೊತ್ತಿಲ್ಲ. ಬುಜ್ಜು ಹಿಂಗೆ ರೆಡಿ ಆಗೋಳು ಅಷ್ಟೇ, ಸಿಂಪಲಾಗಿ ಇದು ರೆಡಿ ಮಾಡೋದೇ ಆಗೋಯ್ತು. ಇದು ಕೆಳಗಡೆ ಈ ಥರ ರಂಗೋಲಿ ಮಾಡಿದ್ದೀನಿ. ಗಣೇಶನ ದೀಪ ಇಟ್ಬಿಟ್ಟು ಕ್ಯಾಂಡಲ್ಸ್ ಇಟ್ಟಿದ್ದೀನಿ ಅಷ್ಟೇ. ಮತ್ತು ಇಲ್ಲೂ ಒಂದು ಗಣೇಶಂದಿತ್ತು, ಇದರಲ್ಲಿ ಫ್ಲವರ್ ಇಟ್ಟು ಇದನ್ನು ಈ ಥರ ಮಾಡಿದ್ದೀನಿ. ಮತ್ತು ಇಲ್ಲೊಂದು ಇದು ಈ ಥರ ಮಾಡಿದ್ದೀನಿ. ಸೊ ಬುಜ್ಜು ತೋರ್ಸು, ಯಾವ ಥರ ರೆಡಿ ಆಗಿದೆಯಾ? ವಾ, ಇನ್ನೂ ಮೇಕಪ್ ಮುಗ್ದಿಲ್ಲ ಅಕ್ಕೊಂದು. ಕೆರ್ಕತಾನೆ ಇರು, ಕೆರ್ಕತಾನೆ ಇರು. ಓಲೆ ಸರ ಬಳೆ ಏನಿಲ್ಲ, ಬರೀ ಡ್ರೆಸ್ ಅಷ್ಟೇ ಹಾಕೊಂಡಿರೋದಕ್ಕ.
ಟೈಮ್ ಇಲ್ಲ, ಟೈಮ್ ಇಲ್ಲ, ಅದು ಬೇರೆ ರೆಡಿ ಮಾಡ್ಬೇಕು, ಇದು ಬೇರೆ ರೆಡಿ ಮಾಡ್ಬೇಕು.
ಎಲ್ಲ ಇವಳೇ ರೆಡಿ ಮಾಡಿದ್ದು, ಎಲ್ಲ ಇವಳೇ ರೆಡಿ ಮಾಡಿದ್ದು. ಹೆಂಗೆ ಹೇಳ್ತಾವಳೆ ಅಂದ್ರೆ ಯಪ್ಪ ಯಪ್ಪ ಯಪ್ಪ.
ಹೌದು, ಎಲ್ಲ ನಾನೇ ರೆಡಿ ಮಾಡಿದ್ದು.
ಲೇ, ಒಂದು ಸ್ವಲ್ಪ ಹೊತ್ತಾದ್ರೂ ಒಂದು ಅರ್ಧ ಗಂಟೆ ಆದ್ರೂ ಡ್ರೆಸ್ ಹಾಕೊಂಡು ಕುತ್ಕೊಳಕ್ಕಾಗಲ್ವಾ?
ಇನ್ನ ಮದುವೆ ಆದ್ಮೇಲೆ
ಅಯ್ಯೋ, ನನಗಂತೂ ಹೇಳಿ ಹೇಳಿ ಸಾಕಾಗಿ ಹೋಗೈತತಿ ಹುಡುಗಿಗೆ. ಇವಳ ಡ್ರೆಸ್ ಇಲ್ಲಿದೆ, ತೆಗಿಯ, ಹಿಂದಕ್ಕೆ ನಿಂತ್ಕಳೆ. ಏ ಥೋ, ನಿಂತ್ಕಳೆ.
ಲೈ ದುಪಟ್ಟ ಹಾಕಳೆ.
ಇದು ಹೃದಯನ್ ಡ್ರೆಸ್ಸು. ಹಾಕೊಳಕ್ಕೆ ಅಳ್ತಾವಳೆ. ಯಾವಾಗ ಉದುರಿಸ್ತಾಳ ಆ ಡ್ರೆಸ್ನ ಗೊತ್ತಿಲ್ಲ. ಇವಳು ಕುಂದಾಡ್ತಾವಳೆ. ಐ ಥೂ, ಯಾವಾಗಲೂ ಒಂದೇ ಸ್ಟೆಪ್ಪು. ಸೊ ಇವತ್ತು ನಮ್ಮ ಮನೆಯ ದೀಪಾವಳಿ ನೋಡಿದ್ರಲ್ಲ, ಇಷ್ಟೇ ನಮ್ಮ ಮನೆ ದೀಪಾವಳಿ. ಫಸ್ಟ್ ಡೇ ಇದು ಮುಗೀತು. ಇನ್ನು ನೆಕ್ಸ್ಟ್ ಡೇ ಇನ್ನೂ 2 ದಿನ ಇದೆ. ಅದನ್ನು ಬೇರೆ ಬೇರೆ ದಿನ ಬೇರೆ ಬೇರೆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈಗ ಸ್ವಲ್ಪ ವೀಡಿಯೋಸು ಫೋಟೋಸು ತಕ್ಕೊಂಡು ನಂತರ ವ್ಲಾಗಿಗೆ ಬರ್ತೀನಿ. ಸ್ವೀಟ್ಸ್ ಇವತ್ತು ಜಾಸ್ತಿ ಏನು ಮಾಡಿರಲಿಲ್ಲ. ಕೆಲಸ ಮುಗಿಸ್ಕೊಂಡ್ಬಂದು ಎಲ್ಲ ಮಾಡೋ ಅಷ್ಟರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ಆದ್ದರಿಂದ ಇವತ್ತು ಕೇಸರಿ ಭಾತು ಮತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಹೃದಯನ್ ಕೇಸರಿ ಭಾತು ಫೇವ್ರೇಟು. ಸೊ ಅದು ಮಾಡಿಬಿಟ್ಟು ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ರೆಡಿ ಆಗೋದ್ರಲ್ಲೇ ಅವಳೆ. ಸೊ ಬೈ ಬೈ. ಇನ್ನು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ತೋರಿಸಿಲ್ಲ, ತೋರಿಸ್ತೀನಿ. ಇದು ಬಂದು ನನ್ನ ಔಟ್ಫಿಟ್ಟು ಯಾವ ಥರ ಇದೆ ಏನು ಅಂತ ತೋರಿಸಿ. ಸಿಂಗಲ್ ಪಿನ್ ಮಾಡಿದ್ದೀನಿ. ಅದಕ್ಕೆ ನಾನು ಸಿಲ್ವರ್ ಜ್ಯುವೆಲ್ರಿ ಹಾಕೊಂಡಿದ್ದೀನಿ, ಮತ್ತು ಇಯರಿಂಗ್ಸು ಮತ್ತು ಬ್ಯಾಂಗಲ್ ಅಷ್ಟೇ.
ಫ್ರೆಂಡ್ಸ್,
ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮ್ಯಾಜಿಕ್. ಫ್ರೆಂಡ್ಸ್, ಮ್ಯಾಜಿಕ್. ಅವಾಗ ಒಂಥರ ಕೂದಲೈತೆ, ಈಗ ಒಂಥರ ಕೂದಲೈತೆ. ದೀಪದಿಂದ ದೀಪ ಹಚ್ಚಬೇಕು ಮಾನವ ದೀಪದಿಂದ.
ಸೊ ಬೈ ಬೈ, ಎಲ್ರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.
ಈಗ ಜನರು ಇವಳು ವಾಯ್ಸ್ ಕೇಳಿಸ್ಕೋಬೇಕಾ, ನಿನ್ ವಾಯ್ಸ್ ಕೇಳಿಸ್ಕೋಬೇಕಾ?
ಮಾ, ನಿನ್ ವಾಯ್ಸ ಕೇಳಿಸಿರೋದ್ ಬೇಕಾರೆ.
ನಮ್ಮ ಮನೇಲಿ ಆಗೋದು ಬರೀ ಕಿತ್ತಾಡೋಲಾಗೆ ಇರುತ್ತೆ.
Bye bye.